ತುಂಬಾ ಜನ ಇರ್ಬೋದು, ಆದ್ರೆ ಬಾಸ್ ಗಳಿಗೆಲ್ಲ ಬಾಸು ಬಾಸು, ಬಾಸ್ ಗಳಿಗೆಲ್ಲ ಬಾಸು ನಮ್ ಬ- ನಮ್ big boss Kichcha boss. Big boss madam ಅವರೇ ನಡ್ಸ್ಕೊಡ್ತಾರೆ. ಅವ್ರು ನಡ್ಸ್ಕೊಡ್ಲಿಲ್ಲ ಅಂದ್ರೆ ಟಿ ಆರ್ ಪಿ ನಡೆಯಲ್ಲ.
ಬಿಗ್ ಬಾಸ್ಗೆ ಬಿಗ್ ಬಾಸ್ ಆಂಕರ್ ಬೇಡ ಅಂತ ಇದಾರೆ.
ಅವ್ರು ಅವ್ರು ನಡ್ಸಿದ್ರೆ
ಅವ್ರಿಲ್ದೆ ಬಿಗ್ ಬಾಸ್ ಇಲ್ಲ.
ಆಂಕರ್ sudeep ಒಬ್ರೇ, ಅದಕ್ಕೆ ಇನ್ ಯಾರು ಅವ್ರ ತರ ಮಾಡಕ್ಕಾಗಲ್ಲ. ಅವ್ರ ಆಟಿಟ್ಯೂಡ್, ಅವ್ರ ಸ್ವ್ಯಾಗು, ಅವ್ರು ಮಾತಾಡೋ ಶೈಲಿ, ಕಂಟೆಸ್ಟೆಂಟ್ ಜೊತೆ ಅವ್ರು ಮಾತಾಡೋ ರೀತಿ ಇನ್ ಯಾರ ಕೈಲೂ ಮಾಡಕ್ಕಾಗಲ್ಲ ಮೇಡಮ್. ಬಿಗ್ ಬಾಸ್ ನ kicchasudeep ಅವ್ರು ನಡೆಸಿದ್ರೇನೆ ಅದು ಟಿ ಆರ್ ಪಿ ನಂಬರ್ ಒನ್ ಆಗೋದು. ಜೈ ಕಿಚ್ಚ ಬಾಸ್! ಕಿಚ್ಚ ಬಾಸ್!
ಬ್ರೆಡ್ ಕೊಡೋರು ಯಾರಾದ್ರೂ ಇದ್ರೆ ಎ- ಅಲ್ಲಿ ಬಸ್ ಇದೆಯಲ್ಲ, ಅಲ್ಲಿ ಬ್ರೆಡ್ ಕೊಡ್ಬೋದು ನೀವು. ದಯವಿಟ್ಟು ಊಟದ ವ್ಯವಸ್ಥೆ ಇದೆಯಲ್ಲ, ಅಲ್ಲಿ ಹೋಗಿ.
ಅಭಿನಯ ಚಕ್ರವರ್ತಿ ಬರೀ ಹೆಸರಲ್ಲ, ನನ್ನ ಉಸಿರಿಗೆ ಉಸಿರು. ನನ್ನ ಹೆಸರು ರೋಹಿತ್ ಅಂತ, ಕೆರಾಡಿ ಕುಂದಾಪುರದಿಂದ ಬಂದಿದ್ದೀನಿ. ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ಪೊಲೀಸು ಟ್ರಾನ್ಸ್ಫರ್ ಆದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ ಹೊರತು ಪೋಸ್ಟ್ ಆಫೀಸಿಗಲ್ಲ. ಒಳ್ಳೆತನ ವೀಕ್ನೆಸ್ ಅಂದ್ಕೊಳ್ಳೋದು ಮುಟ್ಟಾಳ್ತನ. ನನ್ನಂತ ಒಳ್ಳೆಯವನ್ನ ಕೋಪ ಬರ್ಸೋದು ಅದಕ್ಕಿಂತ ದೊಡ್ಡ ಮುಟ್ಟಾಳ್ತನ. ಖುಷಿಯಾಗಿದ್ದಾಗ ದೇವರು ಬೈಬಾರ್ದು, ಎಂತೆಂತವನ್ನ ಸೃಷ್ಟಿ ಮಾಡ್ತಾನೆ.
ಸ್ವಲ್ಪ ಜೋರಾಗಿ.
ಕೋಪ ಬಂದಾಗ ಮಾತ್ರ ನನ್ನಂತವನ್ನ ಸೃಷ್ಟಿ ಮಾಡ್ತಾನೆ. ಯಾರಂತ ಗೊತ್ತಲ್ಲ, ಬಗ್ಗಿಸ್ಕೊಂಡ್ ಬಗ್ಗಿಸ್ಕೊಂಡ್ ಹೊಡಿಯೋ ಬಚ್ಚ.
ಸರ್, ನನ್ನ ಹೆಸರು ಚಾಮರಾಜನಗರದಿಂದ ಬಂದಿದ್ದೀನಿ, ಮನು ಅಂತ. ನಾನು ಬೆಳಿಗ್ಗೆ ಎದ್ದಕ್ಷಣ ತಂದೆ ತಾಯಿಗೆಲ್ಲ ನಮಸ್ಕಾರ ಮಾಡಲ್ಲ. ಕಿಚ್ಚ ಬಾಸ್ಗೆ ಆರಾಧ್ಯ ದೇವರು ನನಗೆ. ಕಿಚ್ಚ ಬಾಸ್ಗೆ ನಮಸ್ಕಾರ ಮಾಡ್ತೀನಿ. ಅವರು ಒಂದು ಹೇಳ್ಕೊಟ್ಟಿರೋ ಮಾತು, ಗೆದ್ದೆ ಗೆಲ್ಲುವೆ ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಅಂತ. ಅವರು ಹೇಳ್ಕೊಟ್ಟಿರೋ ನಿಯತ್ತಿಂದ ನಾನು ಒಂದು ದಾರಿಲಿ ಹೋಗ್ತಾ ಇದ್ದೇನೆ. ನಮ್ಮ ಬಾಸ್ ಬರ್ತಡೆಗೆ ನನಗೆ ತುಂಬ ತುಂಬ ಇದು ಬಂದಿರೋರಿಗೆಲ್ಲ ನನ್ನ ಅಭಿನಂದನೆಗಳು. ಕಿಚ್ಚ ಬಾಸ್ಗೆ.
ಮಾತಾಡಿ ಮಾತಾಡಿ.
ಚಂದ್ರು ಅಂತ ನಾನು ಗುಂಡ್ಲುಪೇಟೆಯಿಂದ ಬಂದಿದ್ದೀನಿ. ಚಂದ್ರು ಅಂತ ಗುಂಡ್ಲುಪೇಟೆಯಿಂದ ಬಂದಿರೋದು. ಬಾಸ್ ಬರ್ಡೇ ಅಂದ್ರೆ ಜಸ್ಟ್ ಈ ಗ್ರೌಂಡಲ್ಲಿ ಅಲ್ಲ, ಬೀದರ್ ಟು ಚಾಮರಾಜನಗರ ಪ್ರತಿಯೊಂದು ಹಳ್ಳಿಯಲ್ಲೂ ಬಾಸ್ ಕಟೌಟ್ ನಿಲ್ಸ್ಬಿಟ್ಟು ಬರ್ಡೇ ಆಚರಿಸ್ತಾರೆ. ಅದು ಕಿಚ್ಚನ ಗತ್ತು. ಜಸ್ಟ್ ಕಾಂಜಿ ಪಿಂಜಿ ಅಲ್ಲ, ಮದಕರಿ, ವೀರ ಮದಕರಿ.
ವೀರ ಮದಕರಿಗೆ, ವೀರ ಮದಕರಿಗೆ, kicchasudeep.
ಅನ್ನ ಐವತ್ತೊಂದನೇ ಹುಟ್ಟುಹಬ್ಬ ಅಂತ ಬಂದಿದೆ. ವೀರ ಮದಕರಿ ಸುದೀಪ್ ಅಣ್ಣವ್ರದ್ದು ಒಂದು ಡೈಲಾಗ್ ಹೊಡ್ತೀನಿ.
ಕೆಳಗೆ ಹಿಡ್ಕೊಳ್ಳಿ ಸರ್, ಕೆಳಗೆ ಹಿಡ್ಕೊಂಡು ಮಾತಾಡಿ. ಹಾ,
ಸಾವು ಅಂದ್ರೆ ಭಯ ಪಡೋಕೆ ಎಲ್ಲ ಟೋಪ್ ಹಾಕೊಂಡು ಗಲಿರ್ತಿರುವ ಕಂತಿ ಕಜ್ಜಿ.
ಮೈಕ್ ಕೆಳಗೆ ಹಿಡ್ಕೊಳ್ಳಿ ಸರ್, ಮೇಲೆ ಎತ್ಕೋಬೇಡಿ. ಇಷ್ಟು ಹಿಡ್ಕೊಳ್ಳಿ ಸಾಕು. ಅಷ್ಟು ಹಿಡ್ಕೊಂಡು ಮಾತಾಡಿ.
ಸಾವು ಅಂದ್ರೆ ಭಯ ಪಡೋಕೆ ಎಲ್ಲ ಟೋಪ್ ಹಾಕೊಂಡು ಗಲಿರ್ತಿರುವ ಕಂತಿ ಕಜ್ಜಿ ಗುಂಡರು ಮದಕರಿ, ವೀರ ಮದಕರಿ.
ವೀರ ಮದಕರಿ ನಾಯಕಂಗೆ
ಸಾವು ಸಾವು ಖಂಡಿತವಾಗ್ಲೂ ಒಂದು ಬಂದು ನನ್ನ ಮುಂದೆ ನಿಂತ ನಿಲ್ತ ಅವತ್ತು ಕೂಡ ಕೈ ನನ್ನ ಮೀಸೆ ಮೇಲೆ ಇರ್ಬೇಕು, ನನ್ನ ಮುಖದ ನಗರ್ಬೇಕು, ಈ ಮದಕರಿ ಆಸೆ ಅಷ್ಟೇ. ಕಿಚ್ಚ ಜೈ ಕಿಸ ಸುದೀಪ್.
ಜೈ ಕಿಚ್ಚ ಬಾಸ್ಗೆ.
ಜೈ.